ಬೆಂಗಳೂರು ಅಂತಂದಾಗ ರಸ್ತೆ ಗುಂಡಿಗಳ ಮಯ ಆಗೋಗ್ಬಿಟ್ಟಿದೆ, ಕಸದ ರಾಶಿ, ಯಾವ ರಸ್ತೆಗೆ ಹೋದರೂ ಕೂಡ ರಾಶಿ ರಾಶಿ ಕಸ ಸಿಗ್ತಾ ಇದೆ. ಇದು ನಾವು ಹೇಳ್ತಾ ಇಲ್ಲ ರೀ, IT BT bio ಕಂಪನಿಯ ಮುಖ್ಯಸ್ಥೆ ಆಗಿರುವಂತಹ Kiran Mazumdar ಅವರು ಹೇಳಿರುವಂಥ ಒಂದು ಮಾತು ಟ್ವೀಟ್ ಮಾಡಿದ್ದಾರೆ. ಯಾರ್ಯಾರಿಗೆ? MB Patil ಅವರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ, DCM DK Shivakumar ಅವರಿಗೆ ಟ್ವೀಟ್ ಮಾಡುವ ಮೂಲಕ ರಾಜ್ಯದ ಪರಿಸ್ಥಿತಿ ಹೆಂಗಾಗೋಗ್ಬಿಟ್ಟಿದೆ ಸ್ವಾಮಿ, ರಸ್ತೆಗಳು ಹದಗೆಟ್ಟು ಹೋಗ್ಬಿಟ್ಟಿದೆ, ಅದನ್ನ ಸರಿಪಡಿಸಿ. IT BT company ಕೊಟ್ರಿ, ಹಂಗೆ ಮಾಡಿದ್ವಿ ಹಿಂಗೆ ಮಾಡಿಬಿಡ್ತೀವಿ, IT BT company, Silicon City ಅದೆಲ್ಲವೂ ಕೂಡ ನಾವು ಹೇಳುವಂಥ ಬೆಂಗಳೂರು ಪರಿಸ್ಥಿತಿ ಹೆಂಗಾಗೋಗ್ಬಿಟ್ಟಿದೆ. GBA ಮಾಡಿದ್ರೆ, GBA ಮಾಡಿದ ನಂತರ ಏನೆಲ್ಲ ಬದಲಾವಣೆಗಳಾಗಿದೆ, ರಸ್ತೆ ಗುಂಡಿಗಳು ಸರಿ ಹೋಗುವಂಥ ಕೆಲಸ ಆಗಿದೆ. ಹೌದಪ್ಪ ಹೇಳ್ಬಿಟ್ರು 4000 ನಾವು ಗುಂಡಿಗಳನ್ನು ಮುಚ್ಚಿಬಿಟ್ಟಿದ್ದೀವಿ ಅಂತ. ಆದರೆ ಎಲ್ಲಿ ನೋಡಿದ್ರೂ ಕೂಡ ಕಸ ರಾಶಿ ರೀ, ಯಾವ ಮೂಲೆಗೆ ಹೋದ್ರೂ ಕೂಡ ಕಸ ಕಸ ಕಸ. ಈ ರೀತಿಯಾದಂಥ ದೊಡ್ಡ ತಲೆನೋವಾಗ್ಬಿಟ್ಟಿರುವಂಥದ್ದು. ಎಸ್
ನೋಡಿ, ರಸ್ತೆ ಗುಂಡಿಗಳ ಕುರಿತು ಉದ್ಯಮಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ಮತ್ತೆ ಜೋರಾಗ್ತಾ ಇದೆ ಬೆಂಗಳೂರಿನ ರಸ್ತೆ ಕಸದ ಸಮಸ್ಯೆ. ಬೆಂಗಳೂರನ್ನ ಒಡೆಯೋ ಬದಲು ಕಟ್ಟೋಣ ಅಂತ ಡಿಸಿಎಂ ಹೇಳಿದ್ದಾರೆ. ವಿದೇಶಿಗರ ಪ್ರಶ್ನೆಗೆ ಉತ್ತರಿಸಲು ಆಗ್ತಾ ಇಲ್ಲ ಅಂತ Kiran Mazumdar ಟ್ವೀಟ್ ಮಾಡಿದ್ದಾರೆ. ಸಿಎಂ ಡಿಸಿಎಂ ಪ್ರಿಯಾಂಕ್ ಖರ್ಗೆಗೆ ಟ್ಯಾಗ್ ಮಾಡಿದ್ದಾರೆ ಈ ಉದ್ಯಮಿ. Kiran Mazumdar ಮಾಡಿದ ಟ್ವೀಟ್ಗೆ ಕಾಂಗ್ರೆಸ್ ಸಿಡಿಮಿಡಿ ಅಂತ ಇದೆ. ರಸ್ತೆ ಗುಂಡಿಗಳ ಸಮಸ್ಯೆ ಯಾಕೋ ಇದು ಕಡಿಮೆ ಆಗೋ ತರ ಕಾಣಿಸ್ತಾ ಇಲ್ಲ. ನೋಡಿ, ಡಿಸಿಎಂ ಅವರು ಒಂದ್ ಕಡೆ ಹೇಳಿದಾರಂತೆ, ಮೊದಲನೇದಾಗಿ ಬೆಂಗಳೂರನ್ನ ಒಡೆಯೋ ಬದಲು ಕಟ್ಟೋಣ ಅಂತ ಹೇಳಿದಾರಂತೆ ಡಿಸಿಎಂ ಅವರು. ಆದ್ರೆ ಈ ಒಂದು ಪ್ರಶ್ನೆಗೆ ಉತ್ತರ ಕೊಡಕ್ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ.
ಎಸ್, ರಸ್ತೆ ಗುಂಡಿ ಕುರಿತು ಉದ್ಯಮಿಗಳು ಒಂದ್ ಕಡೆ ಬೇಸರವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಬಹುಶಃ ರೀ ಉದ್ಯಮಿಗಳಿಗೆ ಸಾಕಷ್ಟು ಒಳ್ಳೆಯ ರೀತಿಯಾದಂಥ ವ್ಯವಸ್ಥೆಯನ್ನು ಬೆಂಗಳೂರಿನಲ್ಲಿ ಮಾಡಿಕೊಟ್ಟಿದ್ದಾರೆ. IT ಕಂಪನಿಗಳಾಗಿರ್ಬೋದು, ಒಳ್ಳೆ ಒಳ್ಳೆ ಬಿಸ್ನೆಸ್ಗಳಾಗಿರ್ಬೋದು, ತುಂಬ ಖುಷಿ ವಿಚಾರ. ಆದರೆ ಒಂದು ಆ IT ಕಂಪನಿಗಳಿಗೆ ಹೋಗಬೇಕಾದಂಥ ಉದ್ಯಮಿಗಳು ಏನು ಮಾಡಬೇಕು? ರಸ್ತೆಯಲ್ಲೇ ಹೋಗ್ಬೇಕು, ಏನು ಹೆಲಿಕಾಪ್ಟರ್ ತೊಗೊಂಡು ಹೋಗ್ತಾರಾ? ಸೊ ರಸ್ತೆ ನೋಡಿ ಯಾವ ರೀತಿ ಪರಿಸ್ಥಿತಿ ಉಂಟಾಗಿದೆ ಅಂತ. ಇದು ಕೇವಲ ಒಂದು ರಸ್ತೆಗಳು ಮಾತ್ರ ಅಲ್ಲ, ಬೆಂಗಳೂರಿನಲ್ಲಿ ಸಾವಿರಾರು ರಸ್ತೆಗಳು ಇದೇ ಪರಿಸ್ಥಿತಿ ಆಗಿರುವಂಥದ್ದು. ಯಾಕೆ ಅಂತ ನಾವು ಕೇಳ್ತಾ ಹೋದಾಗ ಸರ್ಕಾರ ಒಂದು ಕಡೆ ಈಗ ರೆಡಿ ಮಾಡ್ತಾ ಇದೆ, ಸರ್ಕಾರದ ಬೊಕ್ಕಸದಲ್ಲಿ ದುಡ್ಡಿಲ್ಲ, ಈ ರೀತಿಯಾಗಿ ಬಿಜೆಪಿ ನಾಯಕರು ಆರೋಪಗಳನ್ನು ಮಾಡ್ತಾ ಇರುವಂಥದ್ದು. ಒಂದು ಕಡೆ ಏನಾಗ್ತಾ ಇದೆ ರೀ ಪರಿಸ್ಥಿತಿ, ಎಲ್ಲಿ ನೋಡಿದ್ರು ಕೂಡ ಕಸ.
ಅಲ್ಲ, ಬಿಜೆಪಿ ಅವರು ಆರೋಪ ಮಾಡ್ತಾರೆ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ. ಮತ್ತೊಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಮೀಟಿಂಗ್ ಮಾಡಿ ಹೇಳ್ತಾರೆ, ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಅಲ್ಲಿ ಹೇಳ್ತಾರೆ, ನಮ್ಮ ಸರ್ಕಾರದಲ್ಲಿ ದುಡ್ಡಿನ ಕೊರತೆನೇ ಇಲ್ಲ, ಬೇಕಾದಷ್ಟು ದುಡ್ಡಿದೆ, ಎಷ್ಟು ಬೇಕಾದ್ರೂ ನಾವು ಅನುದಾನ ಬಿಡುಗಡೆ ಮಾಡ್ತೀವಿ ಅಂತ ಮತ್ತೊಂದ್ ಕಡೆ ಹೇಳ್ತಾರೆ. ಡಿಸಿಎಂ ಅವ್ರಿಗೆ ಏನಾದ್ರು ಕೇಳಿದ್ರೆ ನಾನು ನವೆಂಬರ್ ತಿಂಗಳ ಎಂಡ್ ಅಷ್ಟರಲ್ಲಿ ಎಲ್ಲಾ ಗುಂಡಿಗಳನ್ನ ಮುಚ್ಚಿ ರಿಪೇರಿ ಮಾಡ್ತೀನಿ ಅಂತ ಹೇಳ್ತಾರೆ. ಒಡೆಯೋ ಬದಲು ನಾವು ಕಟ್ಟೋಣ ಬೆಂಗಳೂರನ್ನ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಇದು ಏನದು ಬೆಂಗಳೂರಲ್ಲಿರುವಂತಹ ರಸ್ತೆ ಗುಂಡಿಗಳನ್ನ ಮುಚ್ಚಿ ಅಂತಂದ್ರೆ ಯಾವ್ದೋ ಶೋಗಳನ್ನ ಮುಚ್ಚುತ್ತಾರೆ, ಮತ್ತೆ ಶೋಗಳನ್ನು ಓಪನ್ ಮಾಡ್ತಾರೆ. ಮೊದಲನೇದಾಗಿ ಈ ಸಮಸ್ಯೆ ನೋಡ್ಬೇಕಲ್ವಾ ಅವರು? ಅದನ್ ಬಿಟ್ಟು ಆ ಶೋಗಳನ್ನ ಮುಚ್ಚೋದು, ಮತ್ತೆ ಅದಕ್ಕೆ ಮತ್ತೆ ಓಪನ್ ಮಾಡಿಸೋದು, ನಾನೇನೋ ಸಹಾಯ ಮಾಡಿದೀನಿ, ನಾನೇನೋ ಇದು ಮಾಡಿದೀನಿ ಅಂತ ಹೇಳಿ ಒಂಥರ ಕರ್ಟಸಿ ತಗೊಳ್ಳೋದು ಅಥವಾ ಸಿಂಪತಿ ತಗೊಳ್ಳೋದು ಇದೆಲ್ಲ ಮಾಡೋ ಬದಲು, ಎಲ್ಲಾದ್ರಲ್ಲೂ ರಾಜಕೀಯ ಮಾಡೋ ಬದಲು ಮೊದಲನೇದಾಗಿ ಸಮಸ್ಯೆ ಏನಾಗ್ತಾ ಇದೆ, ಎಲ್ಲಾದ್ರಲ್ಲೂ ಬೆಂದು ಹೋಗ್ತಾ ಇರೋದು ಯಾರು? ಜನರು, ಜನಸಾಮಾನ್ಯರು, ದಿನನಿತ್ಯ ಓಡಾಡೋರು ಪಾಪ.
ಜನರು,
ಅದರಲ್ಲೂ ಕೂಡ IT BT ಕಂಪ್ನಿಗಳು ಗೊತ್ತಲ್ವಾ ಬೆಂಗಳೂರಲ್ಲಿ ಯಾವ ರೇಂಜಲ್ಲಿ ಇದೆ ಅಂತ ಗೊತ್ತು. ಇನ್ನೇನ್ ಬೆಂಗಳೂರು ಬಿಟ್ಟು ಹೋಗೋಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ಸುಮ್ಮನೆ. ಅದರಲ್ಲೂ ಸಿರಾಜ್, ಮಳೆ ಅಂತೂ ಬಂದ್ಬಿಡ್ತು ಅಂದ್ರೆ ಯಪ್ಪ, ಈ ಬೆಂಗಳೂರಲ್ಲಿ ಮಾತ್ರ ಮಳೆ ಬರ್ಬಾರ್ದಪ್ಪ, ಎಲ್ಲಿ ಬೇಕಾದ್ರೂ ಬರ್ಲಿ, ಬೆಂಗಳೂರಲ್ಲಿ ಮಳೆ ಬರೋದೇ ಬೇಡಗ್ರು ಅಂತಾರೆ ಎಲ್ಲ ಜನ, ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಅಯ್ಯೋ ಗತಿ. ಎಸ್
ಆದ್ರೂ ಕೂಡ ಅದ್ರಲ್ಲಿ ರಾಜಕೀಯ ಮಾಡ್ತಿದಾರೆ ಅಷ್ಟೇ.
ಎಸ್, ಈಗ ಬೆಂಗಳೂರಿನಲ್ಲಿ 1 ಅವರ್ ಏನಾದರೂ ಮಳೆ ಬಂದ್ಬಿಟ್ರೆ ರಸ್ತೆಯಲ್ಲಿ ಗುಂಡಿ ಇದೆಯೋ ಗುಂಡಿಯಲ್ಲಿ ರಸ್ತೆ ಇದೆಯೋ ಅನ್ನೋದೇ ಗೊತ್ತಾಗೋಲ್ಲ.
ಅಯ್ಯೋ ಕೇಳಲೇಬೇಡಿ.
ಮತ್ತೊಂದು ಕಡೆ ರಸ್ತೆಗಳು ಸಂಪೂರ್ಣವಾಗಿ ಕೆರೆ ರೀತಿಯಾಗಿ ನಿರ್ಮಾಣಗೊಂಡ್ಬಿಡುತ್ತೆ.
ಹ್ಮ್
ಅಯ್ಯೋ ಎಂಥ ಪರಿಸ್ಥಿತಿ. ಈಗ ನೋಡಿ, CM DCMಗೆ ಪ್ರಿಯಾಂಕ್ ಖರ್ಗೆ ಅವರಿಗೂ ಟ್ಯಾಗ್ ಮಾಡಿದ್ರಲ್ಲ ಈ ಉದ್ಯಮಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜಕಾರಣಿಗಳು ಒಂದಿಷ್ಟು ರಿಯಾಕ್ಟ್ ಮಾಡುವಂಥ ಕೆಲಸವನ್ನ ಸಹಜವಾಗಿ ಮಾಡಿರ್ತಾರೆ.
ಹ್ಮ್
ಅದನ್ನ ನೇರವಾಗಿ ನಮ್ಗೆ ಹಂಗೆ ಫೋನ್ ಮಾಡಿ ಹೇಳ್ಬೋದಾಗಿತ್ತು, ಯಾಕಪ್ಪ ಇಷ್ಟೊಂದು ಸಾಮಾಜಿಕ ಜಾಲತಾಣದಲ್ಲಿ ಅಂದ್ರೆ ಏನು ಮರ್ಯಾದೆ ತೆಗೆದಂಗಾಯ್ತಾ, ಏನು ಬೆಂಗಳೂರಿನ ಮರ್ಯಾದೆ ತೆಗೆದಂಗಾಯ್ತಾ?
ಹ್ಮ್ ಹ್ಮ್ ಹ್ಮ್
ಎಸ್, ಏನು ಉದ್ಯಮಿಗಳ ಪೋಸ್ಟ್ ರಾಜಕಾರಣಿಗಳ ಒಂದು ಫೈಟ್ ಅಂತಾನೆ ಹೇಳ್ಬೋದು. ಸೊ ಒಂದಿಷ್ಟು ಅಪ್ಡೇಟ್ ಇದೆ, ಅದು ಕೂಡ ಗಮನಿಸ್ತಾ ಹೋಗೋಣ. ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತೆ ರಸ್ತೆ ಗುಂಡಿ ಒಂದ್ ಕಡೆ ಚರ್ಚೆ, ಸಾಮಾಜಿಕ ಜಾಲತಾಣದಲ್ಲಿ ರಸ್ತೆ ಗುಂಡಿಗಳ ಚರ್ಚೆ ಶುರುವಾಗ್ಬಿಟ್ಟಿದೆ. ಉದ್ಯಮಿಗಳ ಪೋಸ್ಟ್, ರಾಜಕಾರಣಿಗಳ ಫೈಟ್, ರಸ್ತೆ ಗುಂಡಿ, ಟ್ರಾಫಿಕ್ ಜಾಮ್, ಮೂಲ ಸೌಕರ್ಯಗಳ ಬಗ್ಗೆ ಒಂದ್ ಕಡೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಸರ್ಕಾರ ಮತ್ತು ಉದ್ಯಮಿಗಳ ಮಧ್ಯೆ ಮತ್ತೊಂದು ವಾಕ್ಯುದ್ಧ ಅಂತಾನೆ ಹೇಳ್ಬೋದು. ಈ ಹಿಂದೆಯೂ ಕೂಡ ರಸ್ತೆ ಗುಂಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಗಮನಿಸ್ತಾ ಹೋದಾಗ ಸಾಕಷ್ಟು ಜನ ಬೆಂಗಳೂರನ್ನ ತೊರೆಯುವಂತ ಕೆಲಸವನ್ನ ಮಾಡ್ತೀವಿ, ನಮ್ಮ ಕಂಪನಿಗಳನ್ನ ಬೇರೆ ಕಡೆ ಶಿಫ್ಟ್ ಮಾಡುವಂತ ಕೆಲಸವನ್ನ ಮಾಡ್ತೀವಿ ಅಂತ ಸಾಕಷ್ಟು ಆವಾಗ ಉದ್ಯಮಿಗಳು ಹೇಳ್ತಾ ಇದ್ರು.
ಹ್ಮ್ ಹ್ಮ್
ನೋಡಿ ಎಂತ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ ಅಂತಂದ್ರೆ, ನಾವು ಆಫೀಸ್ಗೆ ಹೋಗ್ಬೇಕು ಅಂತಂದ್ರೆ 1 ಅವರ್ ಹೋಗ್ಬೇಕಾದಂತ ಸ್ಥಳದಲ್ಲಿ 2 ಅವರು 2.5 ಅವರ್ ಆಗ್ತಾ ಇದೆ. ಏನ್ ಮಾಡ್ಬೇಕು? ದಿನ ಬೆಳಗಾದ್ರೆ ಒಂದ್ ಕಡೆ ಟ್ರಾಫಿಕ್ ಸಮಸ್ಯೆ ನಿರ್ವಹಿಸಬೇಕು ಅಂತಂದ್ರೆ ಒಂದ್ ಕಡೆ ಬೇರೆ ಬೇರೆ ರೀತಿಯಾದಂಥ ಮಾತುಗಳನ್ನ ಆಡ್ತಾರೆ. ಮೇಲ್ಗಡೆ ದೇವ್ರು ಬಂದರೂ ಕೂಡ ಟ್ರಾಫಿಕ್ ಸಮಸ್ಯೆನ ನಿರ್ವಹಿಸೋದಕ್ಕೆ ಆಗೋದಿಲ್ಲ ಅಂತ DCM DK Shivakumar ಅವರು ಹೇಳ್ತಾರೆ.
ಹ್ಮ್
ಮತ್ತೊಂದು ಕಡೆ ಏನ್ ಬೆಳವಣಿಗೆ ಆಗ್ತಾ ಇದೆ, ಏನ್ ಅಭಿವೃದ್ಧಿಗಳಾಗ್ತಾ ಇದಾವೆ, ರಸ್ತೆ ಗುಂಡಿಗಳಂದರೂ ಮುಚ್ಚಿ ಅಂತಂದ್ರೆ ಮುಚ್ಚುವಂತ ಕೆಲಸ ಆಗ್ತಾ ಇದೆ, ಪ್ರಗತಿಯಲ್ಲಿದೆ. ಅಂದ್ರೆ ಕೆಲಸ ಹೆಂಗಿದೆ ಅಂತಂದ್ರೆ ಆಮೆ ಗತಿಯಲ್ಲಿ ಸಾಗ್ತಾ ಇದೆ. ಆದಷ್ಟು ಬೇಗ ಕೆಲಸ ಆಗಲ್ಲ.
ಹ್ಮ್ ಹ್ಮ್
ಇವತ್ತೇನಾದ್ರೂ ಬೆಳಗ್ಗೆ ಟಾರ್ ಹಾಕ್ತಾರೆ ಅಂತ ತಿಳ್ಕೊಳ್ಳಿ, ಸಾಯಂಕಾಲ ಏನಾದ್ರೂ ಮಳೆ ಬಂದ್ರೆ ದಿನ ಮಾರನೇ ದಿನ ನೋಡಿದ್ರೆ ಆ ಟಾರೇ ಇರೋದಿಲ್ಲ, ಟಾರೇ ಇರೋದಿಲ್ಲ.
ಕೊಚ್ಕೊಂಡು ಹೋಗ್ಬಿಟ್ಟಿರತ್ತೆ.
ಅಷ್ಟು ಕಳಪೆ ಮಟ್ಟದ ಕಾಮಗಾರಿಗಳು ಅಂತಂದ್ರೆ ಹೆಂಗಿರಿ? ಬೆಂಗಳೂರಿನಲ್ಲಿ ಟ್ಯಾಕ್ಸ್ ಕಟ್ಕೊಂಡು ಜೀವನ ಮಾಡಿಕೊಂಡು, ಅದರಲ್ಲೂ ಕೂಡ ಪ್ರಮುಖವಾಗಿ ದಿನ ಬೆಳಗಾದ್ರೆ ಸಾಕು ಬೇರೆ ಬೇರೆ ರಾಜ್ಯದ ಉದ್ಯಮಿಗಳು ನಮ್ಮ ರಾಜ್ಯಕ್ಕೆ ಬರ್ತಾ ಇದ್ದಾರೆ.
ಹ್ಮ್
ಹೌದಪ್ಪ, ಬೆಂಗಳೂರು ಬಹಳ ಸ್ಮಾರ್ಟ್ ಸಿಟಿ ರೀ, ತುಂಬ ಅದ್ಭುತವಾದಂಥ ಸಿಟಿ. ಈ ಸಿಟಿಯಲ್ಲಿ ಬದುಕಬೇಕು ಅಂತಂದ್ರೆ ಒಂದು ಕಡೆ ದುಬಾರಿ ದುನಿಯಾ, ಅದರಲ್ಲೂ ಕೂಡ ಪ್ರಮುಖವಾಗಿ ದುಬಾರಿ ದುನಿಯಾದಲ್ಲಿ ಬದುಕುವಂಥ ಕೆಲಸ ಆಗ್ತಾ ಇದೆ. ರಸ್ತೆ ಗುಂಡಿಗಳು ಸರಿ ಇಲ್ಲ. ಮತ್ತೊಂದು ಕಡೆ ಮನೆಗೆ ಹೋಗ್ಬೇಕು ಅಂತಂದ್ರೆ ವಾಪಸ್ ಮನೆಗೆ ಹೋಗ್ತೀವಿ ಅನ್ನುವಂಥ ಪರಿಸ್ಥಿತಿ, ರೋಡಿಗೆ ಇಳಿದೀವಿ ಅಂತಂದ್ರೆ ನಮ್ಮ ಜೀವಕ್ಕೆ ನಾವೇ ಒಂದು ಕಡೆ ಹೊಣೆಗಾರಿಕೆ ಆಗ್ಬಿಡ್ತಾ ಇದ್ದೀವಿ. ನೋಡಿ, ಮೊನ್ನೆ ತಾನೇ ಒಂದಿಷ್ಟು 22 ವರ್ಷದ ಯುವತಿ ಕಾಲೇಜ್ಗೆ ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಸಾವನ್ನಪ್ಪಿದಳು.
ಹ್ಮ್.
ಗುಂಡಿ ಮಿಸ್ ಮಾಡೋಕೆ ಹೋಗ್ಬಿಟ್ಟು ಲಾರಿ ಬಂದು ಹರಿದೋಯ್ತು ಮೈ ಮೇಲೆ. ಸೊ ಈ ರೀತಿಯಾದಂಥ ಪರಿಸ್ಥಿತಿ ದಿನ ಬೆಳಗಾದ್ರೆ.